Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day seventy six, yes, ninety days ಚಾಲೆಂಜಲ್ಲಿ seventy six days ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ ಕಂಡು ಮಾಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಎಲ್ಲ ಹಬ್ಬದ ಊಟ ತಿಂದರೆ ಅಲ್ವಾ, ಹಾಗೆ ಎಕ್ಸಸೈಸ್ ಕೂಡ ಸ್ಟಾರ್ಟ್ ಮಾಡಿ. ಕರಗಿಸ್ಬೇಕು ನೋಡಿ, ತಿನ್ನಬೇಕು, ಕರಗಿಸ್ಬೇಕು, ದುಡಿಬೇಕು, ಖರ್ಚು ಮಾಡಬೇಕು ನೋಡಿ. ಹಾಗೆ ಖರ್ಚು ಮಾಡಿದರೆ ದುಡಿಬೇಕು. ಎಸ್, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಆರೋಗ್ಯ ನೋಡ್ಕೋಬೇಕು ನೋಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್ ನೋಡಿ. ಬರೀ ಓನ್ಲಿ ಒಂದು ಮಸಲ್ ಮೇಲೆ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಕಾರ್ಡಿಯೋ, ಸ್ವಲ್ಪ ಕೋರ್ ಮಾಡ್ಕೊತೀನಿ. ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಲಾಸ್ಟ್ ವೀಕ್ ಮಾಡೇ ಇರಲಿಲ್ಲ, ಸ್ವಲ್ಪ ಕಮ್ಮಿ ಶೋಲ್ಡ್ರ್ ಮೇಲೆ ಮಾಡ್ತಾಯಿದ್ದೀನಿ. ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಂತ ಇವತ್ತು ಸ್ವಲ್ಪ ಕಾರ್ಡಿಯೋ ಆ್ಯಂಡ್ ಮತ್ತು ಕೋರ್ ಸ್ಟ್ರೆಂತ್. ತಿಂದಿರೋ ಸ್ವಲ್ಪ ಇರುತ್ತಲ್ವ ಕ್ಯಾಲ್ರಿ, ಬ್ಯಾಲೆನ್ಸ್ ಮಾಡಬೇಕು. ಸರಿಯಾಗಿ ನೋಡಿ, ಕಡುಬು ಗಿಡುಬು ಎಲ್ಲ ಸರಿಯಾಗಿ ತಿಂದ್ಬಿಟ್ಟಿದ್ದೀನಿ ನಾನು. ಎಸ್, ಆದರೂ ತಿನ್ಬೇಕು ನೋಡಿ, ತಿನ್ಬೇಕು ಹಬ್ಬದ ಊಟ, ಮತ್ತು ಕರಗಿಸ್ಬೇಕು, ತಿನ್ನಬೇಕು, ಕರಗಿಸ್ಬೇಕು, ಅದೇ ಜೀವನ. ಮಾಡ್ತಾ ಇರಬೇಕು, ದುಡಿಬೇಕು, ಖರ್ಚು ಮಾಡಬೇಕು, ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು, ಇನ್ನೊಬ್ಬರು ಒಳ್ಳೆಯದನ್ನೇ ಬಯಸಬೇಕು ಅಲ್ವಾ, ಚೆನ್ನಾಗಿರಬೇಕು. ಎಸ್, ಅದೇ ನೋಡಿ, ಹ್ಯಾಪಿಯಾಗಿ ಖುಷಿಯಾಗಿ ಚೆನ್ನಾಗಿರೋದೇ ಜೀವನ. ಎಲ್ಲ ಇರುತ್ತೆ, ನೋವು ಕಷ್ಟ ಎಲ್ಲ ಇರೋದೆ, ಅದ್ರ ಜೊತೆಗೆ ಪಾಸಿಟಿವ್ ಆಗೇ ತೊಗೋಬೇಕೆಲ್ಲ, ಎಲ್ಲ ಒಳ್ಳೇದಾಗೇ ಆಗುತ್ತೆ. ಬಿ ಪಾಸಿಟಿವ್ ಆಗಿರಬೇಕು. ಎಸ್, ದಯವಿಟ್ಟು ಅದ್ರ ಎಕ್ಸಸೈಸ್ ಜೊತೆಗೆ ಎವ್ರಿ ಡೇ ವಾರ್ಮಪ್ ಮಾಡ್ತೀರ, ಅದ್ರ ಜೊತೆಗೆ ಸ್ಕ್ವಾಟ್ ಕೂಡ ಮಾಡಿ, ಸ್ಕ್ವಾಟ್ ಮಾಡಿ, ಹೋಲ್ಡ್ ಮಾಡಿ, ಅದು ಡೈಲಿ ಮಾಡ್ತಾ ಹೋಗಿ. ನಿಮಗೆ ಲೋವರ್ ಬಾಡಿ ಕೂಡ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಸ್ಟ್ಯಾಮಿನಾ ಆಗುತ್ತೆ. ಎಸ್ ಎಸ್ ಶೋಲ್ಡರ್ ಎಕ್ಸಸೈಸ್ ನೋಡಿ. ಫಸ್ಟ್ ನೋಡಿ, ಸ್ಮಿತ್ ಮಷೀನಲ್ಲಿ ಶೋಲ್ಡರ್ ಪ್ರೆಸ್ ನೋಡಿ. ಎಸ್, ದಯವಿಟ್ಟು ನ್ಯಾಪ್ಕಿನ್ ಯೂಸ್ ಮಾಡಿ, ಆಮೇಲೆ ಕ್ಲೀನ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ತುಂಬ ಜನ ಸ್ವೆಟ್ ಆಗಿರ್ತೀರ, ದಯವಿಟ್ಟು ಆಮೇಲೆ ಒರೆಸ್ಬಿಟ್ಟು ಹೋಗಿ. ನೆಕ್ಸ್ಟ್ ಮಾಡೋರಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ, ದಯವಿಟ್ಟು ಒರೆಸಿ. ಆಮೇಲೆ ನಾವು ಯೂಸ್ ಮಾಡಿದ್ಮೇಲೆ ದಯವಿಟ್ಟು ಹಾಗೆ ಒರೆಸ್ಬಿಟ್ಟು ತಿರ್ಗಾ ಇಡಬೇಕು ನೋಡಿ. ಎಸ್, ಕ್ಲೀನ್ ಮಾಡಬೇಕು, ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು ನೋಡಿ, ಮೇಂಟೈನ್ ಮಾಡಬೇಕು ಕೂಡ. ಎಸ್, ಶೋಲ್ಡರ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ನೀಟಾಗಿ ಫ್ರೀ ಎಲ್ಲ ಮಾಡ್ಕೊಳ್ಳಿ. ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಸ್ಮಿತ್ ಮಷೀನಲ್ಲಿ ಶೋಲ್ಡರ್ ಪ್ರೆಸ್ ನೋಡಿ. Push, breathe out, slow breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ನೋಡಿ, push, breathe out, slow breathe in. Chin level ಆದರೂ ತೊಗೊಳ್ಳಿ, ಅದು ಐಬ್ರೋ ಲೆವೆಲ್ ಸ್ವಲ್ಪ ಬಿಡಬೇಕು, ಪುಷ್ ಮಾಡಬೇಕು ಅಷ್ಟೇ, ತುಂಬ ಕೆಳಗೇನು ಬೇಕಾಗಲ್ಲ. ಎಸ್, ಚಿನ್ ಲೆವೆಲ್ ತಂದು eyebrow level, chin level okay fine. Push, breathe out, slow breathe in ನೋಡಿ. ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಫಸ್ಟ್ ಆ್ಯಂಟಿ ಆ್ಯಂಟೀರಿಯಲ್ ಡೆಲ್ಟ್ ನೋಡಿ, ಆ್ಯಂಟೀರಿಯಲ್ ಡೆಲ್ಟ್, ಮಿಡಲ್ ಡೆಲ್ಟ್ ಮತ್ತು ಪೋಸ್ಟೀರಿಯಲ್ ಡೆಲ್ಟು ಮತ್ತು ಟ್ರ್ಯಾಪ್ಸು ಎಲ್ಲ ಮಸಲ್ ಆ್ಯಕ್ಟಿವ್ ಮಾಡಬೇಕು ನೋಡಿ, ಒಂದೊಂದು muscle. Push, breathe out, slow breathe in ನೋಡಿ.
Ninety days challenge ಆದಮೇಲೆ ತಿರ್ಗಾ ಮತ್ತೆ <laughs> ಸ್ವಲ್ಪ ಪುಷ್ ಮಾಡ್ತೀನಿ ವೆಯ್ಟ್ಸು. ಒಂಚೂರು ಮಸಲ್ ಮಾಸ್ ಇನ್ಕ್ರೀಸ್ ಮಾಡ್ಬೇಕು ನೋಡಿ, ಒಂಚೂರು ಮಾಡ್ಬೇಕು ನಾನು ಸ್ವಲ್ಪ ಫ್ಯಾಟ್ ಕಮ್ ಕಟ್ ಮಾಡಿ. ಅದೇ ಡಯಟ್ ಚೆನ್ನಾಗಿರಬೇಕು. ಆಮೇಲೆ ಮನುಷ್ಯನಿಗೆ ಇನ್ನೊಂದು ಏನಂದರೆ ಮೈಂಡ್ ಸೆಟ್ ಚೆನ್ನಾಗಿ ಇಟ್ಕೋಬೇಕು ನೋಡಿ. ತುಂಬ ಇರ್ತವೆ ನೋವು ಗಿವು ಎಲ್ಲ, ಬಟ್ ಆದರೂ ಪಾಸಿಟಿವ್ ಆಗಿರ್ಬೇಕು ನೋಡಿ. ಬಟ್ ಅದು ತುಂಬ ಕಷ್ಟ ನಿಮಗೆ. ಫಿಸಿಕಲಿ ಫಿಟ್ ಆಗಿರ್ಬೋದು, ಮೆಂಟಲ್ ಇದೆಯಲ್ವಾ ತುಂಬ ನೋಡಿ. ಈಗ ನೋಡೋಕೆ ಫಿಟ್ ಆಗಿರ್ಬೋದು, ಬಟ್ <laughs> ಮೆಂಟಲಿ ಕೂಡ ಇರ್ಬೇಕು ನೋಡಿ, ಫಿಸಿಕಲಿ ಮೆಂಟಲಿ ಎಲ್ಲ ಕಡೆಯಿಂದ. ಎಸ್, ಲ್ಯಾಟ್ರಲ್ ರೈಸ್ ನೋಡಿ, lifting, breathe out, slow breathe in down. Middle delt ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬಟ್ ಕಂಟ್ರೋಲ್ ಮಾಡ್ಬೇಕು ನೋಡಿ, ಇನ್ನೊಂದು ಸ್ವಲ್ಪ ಕಂಟ್ರೋಲ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಆದ ನಂತರ ಆಮೇಲೆ ಆಫ್ ಆಫ್ ಮಾಡ್ಕೊಳ್ಳಿ. ಬೇಕಾದ್ರೆ breathe out, slow breathe in. Breathe ಮೇಲೆ ಕಾನ್ಸಂಟ್ರೇಟ್, ಬ್ರೀದ್ ಮಾಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಸ್ಲೋ ಆಗಿ ಬಿಡ್ಬೇಕು ನೋಡಿ. ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ಸ್ಲೋ ಆಗಿ. Yes, breathe out, slow breathe in, ಆಮೇಲೆ ಆಫ್ ಆಫ್ ಮಾಡಿ. ಎಸ್, ಬ್ರೀದ್ ಔಟ್, ಇದು ಆಫ್ ಆಫ್ ನೋಡಿ. ಅದಾದ ನಂತರ ಇಮಿಡಿಯೇಟ್ಲಿ ಆಫ್ ಆಫ್ ಮಾಡಬೇಕು ನೋಡಿ. ಈ ಮಿಡಲ್ ಡೆಲ್ಟು ಒಳ್ಳೆ ಬಿಲ್ಡ್ ಆಗ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಒಳ್ಳೆ ಮಸಲ್ ನಾವೆಲ್ಲ ತ್ರೀ ಡಿನೇ ಹಂಗೆ ನೋಡಿ, ಶೋಲ್ಡರ್ ಇದೆಯಲ್ವ ಹಂಗೆ. ಅದು ಸ್ಪೆಷಲಿ ಮಿಡಲ್ ಡೆಲ್ಟ್ ನೋಡಿ. ಈ ಶೋಲ್ಡರ್ ಪ್ರೆಸ್ ಮಾಡೋದೆಲ್ಲ, ಚೆಸ್ಟ್ ಪ್ರೆಸ್ ಮಾಡಿದಾಗ, ಟ್ರೈಸೆಪ್ ಮಾಡಿದಾಗ ಈ ಆ್ಯಂಟೀರಿಯರ್ ಡೆಲ್ಟ್ ಇದೆ, ಅದು ವರ್ಕ್ ಆಗೇ ಆಗುತ್ತೆ. ಬಟ್ ಮಿಡಲ್ ಡೆಲ್ಟ್ ಇದೆ ನೋಡಿ, ಅದನ್ನು ತುಂಬ ಚಿಕ್ಕ ಸ್ಮಾಲ್ ಮಸಲ್ ಇವೇ ಕಷ್ಟ ನೋಡಿ. ಅದು ಆಮೇಲೆ ರಿವರ್ಸ್ ಅಷ್ಟೇ ನೋಡಿ, ಇದು ಪುಷ್ ಎಲ್ ಡೆಲ್ಟು ಅಷ್ಟೇ ನೋಡಿ. Yes, shoulder press, push, breathe out, slow breathe in ನೋಡಿ. ಅರ್ನಾಲ್ಡ್ ಶೋಲ್ಡರ್ ಪ್ರೆಸ್ ನೋಡಿ ಇದು. ಇದೊಂದು ಸ್ವಲ್ಪ ಹ್ಯಾಡ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಶೋಲ್ಡರ್ ಮೇಲೆ ಸ್ವಲ್ಪ ಮಾಡಿರಲಿಲ್ವಲ್ಲ, ಮ್ಯಾಚಪ್ ಮಾಡಬೇಕು ಸ್ವಲ್ಪ. ನನಗೆ ಮಿಡಲ್ ಡೆಲ್ಟ್ ಸ್ವಲ್ಪ ಇಷ್ಟ ಅದು ತುಂಬ. ಟ್ರೈಸೆಪ್ಸ್ ಮಿಡಲ್ ಡೆಲ್ಟು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಮತ್ತು ಟ್ರ್ಯಾಪ್ಸ್ ಅದು ಬೇರೆಯೇ ಅದು. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ ಅಲ್ವಾ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು. ಒಳ್ಳೆ ಪ್ರೋಟೀನ್ ಹಾಕ್ಬಿಟ್ರೆ ಒಳ್ಳೆ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ ನೋಡಿ ಅಲ್ವಾ. ಕರೆಕ್ಟಾಗಿ ಡಯಟ್ ಕೂಡ ಇರಬೇಕು. ತುಂಬ ಸಪ್ಲಿಮೆಂಟ್ಸ್ಗೆಲ್ಲ ಹೋಗಬೇಡಿ ದಯವಿಟ್ಟು. ಹ್ಞೂ ಫುಡ್ಡಲ್ಲಿ ಟ್ರೈ ಮಾಡಿ, ಆಗಲ್ಲ ಅಂದರೆ ಓಕೆ ನೋಡಿ. ಎಸ್, ಸಿಟ್ಟಿಂಗ್ ಪೊಸಿಷನಲ್ಲಿ ಕ್ಲೋಸ್ ಕಾಲ್ ಗ್ರಿಪ್ ಹತ್ರ ಇಟ್ಕೊಂಡು ಫ್ರಂಟ್ ರೈಸ್ ಮಾಡಬೇಕು ನೋಡಿ, ಹಿಂಗೆ ಕ್ರಾಸ್ ಬರಬೇಕು. ಬಟ್ ಕಂಟ್ರೋಲ್ ಮಾಡಿ gravity. Breathe out, slow breathe in ನೋಡಿ, breathe out, slow breathe in. Yes, ಅದೇ ಹೇಳ್ತಾ ಇದ್ದೆ. ಆಮೇಲೆ ಡಯಟ್ ಕರೆಕ್ಟಾಗಿ ಇಟ್ಕೋಬೇಕು. ಡಯಟ್ ಚೆನ್ನಾಗಿ ಮಾಡಿಬಿಟ್ರೆ ಮಸಲ್ ಮಾಸ್ ಇನ್ಕ್ರೀಸ್ ಚೆನ್ನಾಗಿ ಆಗುತ್ತೆ. ಅಂದರೆ ಫ್ಯಾಟ್ ಲಾಸ್ ಆಗಿ ಕರೆಕ್ಟಾಗಿ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ಫ್ಯಾಟ್ ಆಗಿ ಲೀನಾಗಿ ಟೋನ್ ಆಗಿ ತುಂಬ ಚೆನ್ನಾಗಿ ಕಾಣ್ತೀರ ನೋಡಿ. ನಿಮ್ಗೇನಾದ್ರು ಶರ್ಟ್ ಗಿಟ್ ಹಾಕೋಬೇಕಂದ್ರೆ ಹೊಟ್ಟೆ ಫ್ಯಾಟ್ ಇತ್ತು ಅಂದ್ಕೊಳ್ಳಿ, ಹ್ಞೂ ಚೆನ್ನಾಗೇ ಕಾಣಲ್ಲ ನೋಡಿ. ಏನು ಎಂಥ ಬ್ರ್ಯಾಂಡ್ ಹಾಕೊಂಡ್ರೆ ಅಷ್ಟೇ, ಎಷ್ಟು ಹಾಕೋ ಲಕ್ಷ ಕೊಟ್ಟರು ತೊಗೊಂಡ್ರೆ ಅಷ್ಟೇ ನೋಡಿ. ನಿಮಗೆ ಫಿಟ್ಟಾಗಿರಬೇಕು. ಫಿಟ್ಟಾಗಿದ್ದಾಗ ನೀವು ಹಂಡ್ರೆಡ್ ರುಪೀಸ್ ಟೀ ಶರ್ಟ್ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ನೋಡಿ ಮಸಲ್ ಮಾಸ್ ಚೆನ್ನಾಗಿ ಇಟ್ಕೋಬೇಕು. ಯಾರೇ ಆಗಲಿ, ಹುಡುಗಿ ಹುಡುಗರಾಗಲಿ, ಹುಡುಗಿರಾಗಿ ಹುಡುಗಿರಾಗಲಿ, ಹೆಣ್ಮಕ್ಳು ಯಾರೇ ಆಗಲಿ ನೋಡಿ, ಸೀರೆ ಗೀರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಬೇಕಂದ್ರೆ ನೀವು ಫಿಟ್ಟಾಗಿರಬೇಕು. ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸೀರೆ ಗೀರೆ ಪ್ರತಿಯೊಂದು ಡ್ರೆಸ್ ಕೂತ್ಕೋಬೇಕಂದ್ರೆ ಚೆನ್ನಾಗಿ. ಕೆಲವರೆಲ್ಲ ಫಿಟ್ಟಾಗಿ ಹಾಕೊಂಡ್ಬಿಡ್ತಾರೆ, ಹೊಟ್ಟೆ ಎಲ್ಲ ಇರುತ್ತೆ. ನಿನ್ನೆ ತಾನೇ ಆಚೆ ಹೋಗಿದ್ವಿ ರಾಜುನಲ್ಲಿ, ಅದು ಅಂದರೆ ಗಿರಣಿ ಗಿರಣಿ ಅಂದರೆ ಇದು ಜಿಮ್ ಮಷಿನ್ ಜೋಳ ಬೀಸ್ಕೊಂಬರಕ್ಕೆ ಹೋಗಿದ್ವಿ ನಾವಲ್ಲಿ. ಅದು ನೋಡಿ, ಅದರಲ್ಲಿ ಒಬ್ರು ನೋಡಿದೆ ಹೆಂಗಿದ್ದಾರೆ ಅದ್ರ ಫುಲ್ ಹೊಟ್ಟೆ ಅಂಟ್ಕೊಂಬಿಟ್ಟಿದೆ ಬಟ್ಟೆ, ಹಂಗೆಲ್ಲ ಹಾಕೊಂಡು ಹೊಟ್ಟೆ ಏನೋ ಅನ್ಕೊಂಡು ಥರ ಅನಿಸುತ್ತೆ ನೋಡಿ. ಫಿಟ್ಟಾಗಿದ್ದರೆ ಚೆನ್ನಾಗಿ ಕಾಣುತ್ತೆ, ತುಂಬ ಸ್ಲಿಮ್ಮಾಗಿ ನೀಟಾಗಿದ್ದರೆ ಹಾಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಹೊಟ್ಟೆ ಎಲ್ಲ ಇಟ್ಕೊಂಬಿಟ್ಟು ಡ್ರೆಸ್ ಫಿಟ್ಟಾಗಿ ಹಾಕೊಂಬಿಟ್ರೆ ಹ್ಞೂ ಚೆನ್ನಾಗೇ ಕಾಣಲ್ಲ ನೋಡಿ. ಎಸ್, ಇಲ್ಲೇ ನೋಡಿ ಫೇಸ್ ಫುಲ್ ನೋಡಿ, full breathe out, slow breathing. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಫಿಟ್ಟಾಗಿರಿ, ಆಮೇಲೆ ಡ್ರೆಸ್ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ ನಿಮಗೆ. ಆ ಡ್ರೆಸ್ಗೋಸ್ಕರ ಆದರೂ ಫಿಟ್ ಆಗಬೇಕು ಅಂತ ಇರಬೇಕು ನೀವು. ಪ್ರತಿಯೊಂದು ಕೆಲವೊಂದು ಅನಿಸ್ಬೇಕು ನಿಮಗೆ, ಅದು ಕೋಪ ಅಂದರೆ ಪಾಸಿಟಿವ್ ಆಗಿ ತೊಗೋಬೇಕು. ಎಸ್, ನಾನು ಫಿಟ್ ಆಗಬೇಕು, ಈ ಡ್ರೆಸ್ ನಂಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಗ್ಬೇಕು ನೀವು. ಹಂಗಂದ್ಬಿಟ್ಟು ನೀವು ಅನ್ಹೆಲ್ದಿ ಥರ ಡಯಟ್ ಮಾಡೋಕೆ ಹೋಗ್ಬಿಡಿ. ಕರೆಕ್ಟಾಗಿ ಆರೋಗ್ಯಕರ ಆಹಾರ ಕರೆಕ್ಟ್ ಟೈಮ್ ಟೈಮ್ಗೆ ನ್ಯೂಟ್ರಿಷನಲ್ ಚೆನ್ನಾಗಿ ತೊಗೊಳ್ಳಿ. ಎಲ್ಲ ಇರಬೇಕು ನೋಡಿ, ಫ್ಯಾಟ್ ಇರಬೇಕು, ಫೈಬರ್ ಇರಬೇಕು, ಕಾರ್ಬ್ಸ್ ಇರಬೇಕು, ಪ್ರೋಟೀನ್ ಇರಬೇಕು. ಪ್ರೋಟೀನ್ ಫೈಬರ್ ಚೆನ್ನಾಗಿ ಹೈ ಇಟ್ಕೊಂಡು ಸ್ವಲ್ಪ ಕಾರ್ಬ್ಸ್ ತಿನ್ನಬೇಕು, ಸ್ವಲ್ಪ ಫ್ಯಾಟ್ ಕಮ್ಮಿ ಪರ್ಸೆಂಟೇಜಲ್ಲಿ ನೋಡಿ. ಈ junk food, oil food, added sugar, ಮೈದಾ ಈ ಥರ ಎಲ್ಲ ಬಿಟ್ಬಿಡ್ಬೇಕು ನೋಡಿ. ಯಾವಾಗಾದ್ರೂ ಓಕೆ, ಹಬ್ಬ ಗಿಬ್ಬ ಬಂದಾಗ, but almost ninety nine percent ಇದೇ ಥರ ಇರ್ಬೇಕು ನೋಡಿ. ಸಮ್ ಟೈಮ್ ಆಪ್ಷನ್ ಸುಮ್ಮನೆ ಇಟ್ಕೋಬೇಕು ನೀವು, ಅದೇ ತಿಂತಾರಲ್ಲ ನೋಡಿ. ಕರೆಕ್ಟಾಗಿ ಇದ್ದು ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದೇ ನೋಡಿ <laughs> ಹಿಂಗೆ ಅಂತ ಅವ್ರಿಗೆ ಒಂಥರ ಅನಿಸ್ಬೇಕು. ಇವಾಗ ನಮಗೆ ಏನೋ ಒಂದು ಸ್ವಲ್ಪ ಹೊಟ್ಟೆ ನೋಡಿ ನನಗೆ ಒಂಥರ ಅಸಹ್ಯ ಅನಿಸ್ಬಿಡುತ್ತೆ ನೋಡಿ. ಫಿಟ್ಟಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಟಿ ಶರ್ಟ್ ಹಾಕ್ಕೊಂಡ್ರೆ ಅಲ್ವಾ. ಆಮೇಲೆ ಹುಡುಗ ಹೆಣ್ಮಕ್ಳು ಅದನ್ನೇ ತುಂಬ ಒಬ್ಬರು ಅಂಟ್ಕೊಂಡ್ಬಿಟ್ಟಿದೆ ಅದು ಹೊಟ್ಟೆ, ಹಂಗೆ ಈ ರೋಡ್ ಹಂಪು ಥರ ಕಾಣಿಸ್ತವೆ. ಹಂಗೆಲ್ಲ ಅಂತ ದಯವಿಟ್ಟು ಹಾಕೋಬೇಡಿ, ದಯವಿಟ್ಟು ಫಿಟ್ಟಾಗಿ ಆದಮೇಲೆ ಹಾಕೊಳ್ಳಿ ನೀವು ಅಲ್ವಾ. ಎಸ್, ದಯವಿಟ್ಟು ನೀರು ಕೂಡ ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ. ತುಂಬ entire day four to five litre water ಕುಡೀರಿ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಇವಾಗ ಆರೋಗ್ಯ ಇತ್ತು ಅನ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಲೈಫು. ಆರೋಗ್ಯವೇ ಭಾಗ್ಯ ನೋಡಿ ಅಲ್ವಾ. ಆರೋಗ್ಯ ಇತ್ತು ಅಂದ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಬೋದು ನೋಡಿ. ಎಲ್ಲ ಇರಬೇಕು ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಕಡೆಯಿಂದ ಇರಬೇಕು. ಎಸ್, ಆಮೇಲೆ ನೋಡಿ ಫಿಸಿಕಲಿ ಮೆಂಟಲಿ ಎಲ್ಲ ಕಡೆಯಿಂದ ಫಿಟ್ ಆಗಬೇಕು ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ. ದಯವಿಟ್ಟು ಕಾರ್ಡಿಯೋ ಕೂಡ ಎಕ್ಸಸೈಸ್ ಮಾಡಿ, ಅದಾದ ನಂತರ ಎಕ್ಸಸೈಸ್ ಸ್ಟ್ರೆಚಿಂಗ್ ಕೂಡ ಮಾಡಿ. ಎಲ್ಲ ಓವರಾಲ್ ಅದ್ರ ಜೊತೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಬಿ ಪಾಸಿಟಿವ್ ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. ದಯವಿಟ್ಟು ತುಂಬ ಜನ ಕೂಡ ಕಾರ್ಡಿಯೋ ಕೂಡ ಮಾಡಲ್ಲ, ಸ್ವಲ್ಪ ಒಂದು ಸ್ವಲ್ಪ ಟೆನ್ ಫಿಫ್ಟೀನ್ ಮಿನಿಟ್ಸ್ ಕಾರ್ಡಿಯೋ ಮಾಡ್ಕೊಳ್ಳಿ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ. ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ಓವರಾಲ್. ಸೊ ಫಿಟ್ನೆಸ್ ನೋಡಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ, ಕೂಲ್ ಡೌನ್ ಮಾಡಿಕೊಂಡು ಅದಾದ ನಂತರ ಆರಾಮಾಗಿ ಹೋಗಿ. ಆ್ಯಕ್ಚುಲಿ ಸ್ಟ್ರೆಚ್ ಮಾಡ್ಕೊಂಡಿದ್ದೆ, ಸಡನ್ನಾಗಿ ಫೋನ್ ಬಂದುಬಿಟ್ರೆ ಅದು ನೋಡಿ ಅದು ಅಲ್ಲಿಗೆ ಸ್ಟಾಪ್ ಸ್ಟಾಪ್ ಆಗಿಬಿಡುತ್ತೆ. Yes, thank you so much. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you, thank you so much.